ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವು ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ನೀವು YouTube ಚಾನೆಲ್ನ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಯಾವ ರೀತಿ ಕ್ರಿಯೇಟ್ ಮಾಡೋದು, ಯಾವ ರೀತಿ ನೇಮ್ನ ಅದಕ್ಕೆ ಇಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಥರ ವೀಡಿಯೋಸ್ಗಾಗಿ ಅಂತ ಹೇಳ್ಬಿಟ್ಟು ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಫಸ್ಟು ನೀವು ಮೊಬೈಲಲ್ಲಿ ಯೂಟ್ಯೂಬ್ ಓಪನ್ ಮಾಡ್ಕೊಳ್ಳಿ ಅಥವಾ ಕ್ರೋಮಲ್ಲಿ ಅಥವಾ ನಿಮ್ಮ ಲ್ಯಾಪ್ಟಾಪ್ ಕ್ರೋಮಲ್ಲಿ ಓಪನ್ ಮಾಡಿದ್ರೆ ನಿಮ್ಮ ಮಾಮೂಲಿ ಅಕೌಂಟ್ ಇರುತ್ತಲ್ವ, ಅಕೌಂಟ್ ಇಲ್ಲ ಅಂದರೆ ಲಾಗಿನ್ ಮಾಡ್ಕೊಳ್ಳಿ. ಮಾಮೂಲಿ ನಿಮ್ಮದು ಹಳೆ ಅಕೌಂಟ್ ಇರುತ್ತಲ್ಲ, ಅದನ್ನು ಲಾಗಿನ್ ಮಾಡ್ಕೊಂಡು, ಲಾಗಿನ್ ಮಾಡ್ಕೊಂಡ್ರೆ ನಿಮಗೆ ನೋಡಿ ಇಲ್ಲಿ ಈ ಥರ ಒಂದು ಇಲ್ಲಿ ಲೋಗೋ ಕಾಣಿಸುತ್ತೆ. ಲೋಗೋ ಕಾಣಿಸಲಿಲ್ಲ ಅಂದರೆ ಮಾಮೂಲಿ ಸ್ಪೇಸ್ ಬ್ಲ್ಯಾಕಲ್ಲಿ ಅಥವಾ ಸಿಲ್ವರಲ್ಲಿ ಒಂದು ಸ್ಪೇಸ್ ಈ ಥರ ಕಾಣಿಸುತ್ತೆ. ಇಲ್ಲಿ ನೀವೇನು ಮಾಡ್ಬೇಕು ಅಂದರೆ ನೀವು ಒಂದು YouTube ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂದರೆ ನೀವು ಸಪ್ರೇಟ್ ಒಂದು ಜಿಮೇಲ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ನೀವು ಅಕಸ್ಮಾತು ಯಾವುದೋ 2018ರಲ್ಲೋ 19ರಲ್ಲೋ ನೀವೇನೋ ಕ್ರಿಯೇಟ್ ಮಾಡಿದರೆ ಅಕೌಂಟು, ಜಿಮೇಲ್ ಅಕೌಂಟು, ನಿಮ್ಗೆ ಮಾನಿಟೈಸೇಷನ್ ಆಗಲ್ಲ. ಯಾಕಂದರೆ ಅದು ವಿತಿನ್ 1 ಇಯರಲ್ಲಿ ನೀವು ಆ ಕ್ರೈಟೀರಿಯಾನ ಫಾಲೋ ಮಾಡಿದ್ರೆ ಮಾತ್ರ ನೀವು ಅದನ್ನು ರೀಚ್ ಆಗೋಕ್ಕೆ ಸಾಧ್ಯ ಮತ್ತು ನೀವು ಮಾನಿಟೈಸೇಷನ್ ಆಗಿ ಅಮೌಂಟ್ ಬರೋಕ್ಕೆ ಸಾಧ್ಯ. ಓಕೆ, ಅದಾದರೆ ನೀವು ಮಾತ್ರ ನೀವು ಅಥವಾ ಯೂಸ್ ಮಾಡೋಕ್ಕೆ ಸಾಧ್ಯ. ಅದಕ್ಕೆ ನೋಡಿ ಅಂದರೆ ಸಪ್ರೇಟ್ YouTube ಚಾನಲ್ ಕ್ರಿಯೇಟ್ ಮಾಡ್ತೀವಿ ಅಂದರೆ ಸಪ್ರೇಟ್ ಒಂದು ಜಿಮೇಲ್ನ ನೀವು ಕ್ರಿಯೇಟ್ ಮಾಡೋಕ್ಕಾಗುತ್ತೆ. ಅದು ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನಿಮಗೆ ಇಲ್ಲಿ ಸೆಟ್ಟಿಂಗ್ಸ್ ಓಪನ್ ಮಾಡಿದ್ರೆ ಇಲ್ಲಿ ಎಷ್ಟೊಂದು ಇಲ್ಲಿ ಅದು ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಎಷ್ಟೊಂದು ಆಪ್ಷನ್ ತೋರಿಸುತ್ತೆ. ಇಲ್ಲಿ ಗೂಗಲ್ ಅಕೌಂಟು, ಸ್ವಿಚ್ ಅಕೌಂಟು ಎಲ್ಲ ತುಂಬ ಇದೆ. ನಿಮ್ಗೆ ಇನ್ನೊಂದು ಅಕೌಂಟ್ ಇದ್ದರೆ ಇವಾಗ ರೀಸೆಂಟಾಗಿ ಏನಾದರೂ ಜಿಮೇಲ್ ಕ್ರಿಯೇಟ್ ಮಾಡಿದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಸ್ವಿಚ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಸ್ವಿಚ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಬೇಜಾನು ನಿಮಗೆ ಅಕೌಂಟ್ಸ್ಗಳು ಕಾಣಿಸುತ್ತೆ. ನಿಮ್ಗೆ ಬೇಕು ಅಂದರೆ ನೀವು ಯೂಸ್ ಮಾಡ್ಕೋಬೋದು. ಅಥವಾ ಏನಾದರೂ ಕ್ರಿಯೇಟ್ ಮಾಡಬೇಕು ಅಂದರೆ ನೀವು ಒಂದು ಹೊಸ ಜಿಮೇಲ್ನ ಕ್ರಿಯೇಟ್ ಮಾಡ್ಕೋಬೇಕು.
ಅಥವಾ ನೀವು ಹೊಸ್ದಾಗಿ.
ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ನೀವು ಆ್ಯಡ್ ಅಕೌಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಡ್ ಅಕೌಂಟ್ ಅಂದರೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಯೂಟ್ಯೂಬಲ್ಲಿ ಗೂಗಲ್ ಓಪನ್ ಆಗುತ್ತೆ. ಗೂಗಲಲ್ಲಿ ಇಲ್ಲಿ ಸುಮಾರು ಅಕೌಂಟ್ ಇದೆ, ಸುಮಾರು ಅಕೌಂಟ್ ನಾವು ಕ್ರಿಯೇಟ್ ಮಾಡಿದ್ದೀವಿ. ನೀವು ಬೇಕು ಅಂದರೆ ಹೊಸ ಕ್ರಿಯೇಟ್ ಮಾಡ್ಬೋದು. ಹಳೇದಿದ್ರೆ ಯಾವುದಾದ್ರೂ ಅಂದರೆ ರೀಸೆಂಟಲ್ಲಿ ಒಂದು ಇದ್ದರೆ ಕ್ರಿಯೇಟ್ ಅದರಲ್ಲೇ ಮಾಡ್ಬೋದು. ನನ್ನ ಸಜೆಷನ್ ಪ್ರಕಾರ ನೀವು ಒಂದು ಹೊಸ ಅಕೌಂಟು ಅಥವಾ ಜಿಮೇಲ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಇಲ್ಲಿ ಯೂಸ್ ಅನದರ್ ಅಕೌಂಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ನಿಮಗೆ ಸೈನ್ ಇನ್ ಅಂತ ಬರುತ್ತೆ. ಇಲ್ಲಿ ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ for my personal use, for my child, for my work or my business ಅಂತ ತೋರಿಸುತ್ತೆ. ಇಲ್ಲಿ ಫಾರ್ my personal ಯೂಸ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಇನ್ನೊಂದು ಪಾಪಪ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ನೇಮ್ನ ಕೊಡಬೇಕಾಗುತ್ತೆ. ನಾನು ಇಲ್ಲಿ ಸುಮ್ಮನೆ ಒಂದು ನೇಮ್ನ ಟೈಪ್ ಮಾಡ್ಕೋತೀನಿ, ದರ್ಶನ್ ಅಂತ ನೇಮ್ನ ಟೈಪ್ ಮಾಡ್ಕೊಂಡು ನಿಮ್ಗೆ ಇಷ್ಟ ಬಂದಿದ್ದ ನೇಮ್ನ ಕೊಡ್ಕೊಳ್ಳಿ. ನೆಕ್ಸ್ಟ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಗೆ ಕೇಳುತ್ತೆ ಡೇಟ್ ಆಫ್ ಬರ್ತು ಎಲ್ಲ ಕೇಳುತ್ತೆ. ನಿಮ್ಗೆ ಇಷ್ಟ ಬಂದಿದ್ದ ಡೇಟ್ ಆಫ್ ಬರ್ತ್ನ ನೀವು ಹಾಕೋಬೋದು. ಡೇಟ್ ಆಫ್ ಬರ್ತ್ ನಾನು ಸುಮ್ಮನೆ ಎಕ್ಸಾಂಪಲಾಗಿ ತೋರಿಸ್ತಾ ಇದ್ದೀನಿ. ಸುಮ್ಮನೆ ಯಾವುದೋ ಒಂದು ಫೀಮೇಲ ಮೇಲ ರಾದರ್ ನಾಟ್ಸ್ ಅಂದರೆ ನೀವು ಹೇಳ್ದಿನೂ ಇರ್ಬೋದು, ಬೇಕಾದ್ರೆ ನಿಮ್ಮ ಇಷ್ಟ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಇಮೇಲ್ ಅಡ್ರೆಸ್ ಅಂತ ಇಲ್ಲಿ will need to confirm that even belongs to you ಅಂತ ಇದೆ. ಅದರ ಬದಲು get a Gmail address instead of ಅಂತ ಇದೆ. ಇಲ್ಲಿ ಎಕ್ಸಿಸ್ಟಿಂಗ್ ಅಕೌಂಟು ಯೂಸ್ ಮಾಡ್ಬೋದು ಅಥವಾ ಹೊಸ ಅಕೌಂಟ್ ಬೇಕಾದ್ರೆ ನೀವು ಕ್ರಿಯೇಟ್ ಮಾಡ್ಕೋಬೋದು. ಇಲ್ಲಿ ನಾನು ಹೊಸ ಅಕೌಂಟ್ನೇ ಕ್ರಿಯೇಟ್ ಮಾಡ್ತಿದ್ದೀನಿ. ಇಲ್ಲಿ ಯೂಸ್ ಎಕ್ಸಿಸ್ಟಿಂಗ್ ಅಂತ ತೋರಿಸುತ್ತೆ. ಅದನ್ನೇನು ಅಂದರೆ ಹಳೆ ಅಕೌಂಟ್ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಹೊಸ ಅಕೌಂಟ್ ಕ್ರಿಯೇಟ್ ಮಾಡ್ಬೋದು. ನಾನು ಸುಮ್ಮನೆ ಯಾವುದಾದ್ರೂ ಒಂದು ಬೇಕು ಅಂತ ಸುಮ್ಮನೆ ಒಂದು ತೋರಿಸ್ತೀನಿ. ಬೇಕಾದ್ರೆ ಒಂದು ನಾನು ಸುಮ್ಮನೆ ಕ್ರಿಯೇಟ್ ಮಾಡೋಕ್ಕೆ ಒಂದು ನೇಮ್ ಕೊಟ್ಬಿಟ್ಟು gmail.com ಅಂತ ಅಲ್ಲೇ ಇರುತ್ತೆ, ಕೊಡ್ತೀನಿ. ಎಕ್ಸಿಸ್ಟಿಂಗ್ ಇದೆ this that user mistake ಅನ್ನೋದು ಡಿಫ್ರೆಂಟಾಗಿ ಒಂದು ನೇಮ್ನ ನೀವು ಇಡಬೇಕಾಗುತ್ತೆ. ಬೇಕು ಅಂದರೆ ಯಾವ ಥರ ಬೇಕಾದರೂ ನೀವು ಟೈಪ್ ಮಾಡ್ಕೊಂಡು ಇಟ್ಕೊಳ್ಳಿ. ನಾನು ಸುಮ್ಮನೆ ಏನೋ ಎಕ್ಸಾಂಪಲ್ಗೋಸ್ಕರ ತೋರಿಸ್ತಾ ಇರೋದು. ಎಷ್ಟೊಂದು ಬಂದರೆ ನೋಡಿ ಇಲ್ಲೇ ತೋರಿಸುತ್ತೆ ಅವೈಲಬಲು. ನೀವು ಯಾವ ಥರ ಬೇಕಾದ್ರೆ ನಿಮ್ಮ ಇಷ್ಟ ಬಂದಿದ್ದು ಇಟ್ಕೊಳ್ಳಿ, ಅದೇನು ನೆಸೆಸಿಟಿ ಇರೋಲ್ಲ. ಸೆಲೆಕ್ಟ್ ಮಾಡಿಬಿಟ್ಟು ಸುಮ್ಮನೆ ನೆಕ್ಸ್ಟ್ ಅಂತ ಅದನ್ನೇ ಇಟ್ಟಿದ್ದೀನಿ ಸುಮ್ಮನೆ. ನೆಕ್ಸ್ಟ್ ಇಲ್ಲಿ ಪಾಸ್ವರ್ಡ್ ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಪಾಸ್ವರ್ಡ್ ನಿಮ್ಗೆ ಇಷ್ಟ ಬಂದಿದ್ದ ಪಾಸ್ವರ್ಡ್ನ ನೀವು ಇಟ್ಕೊಳ್ಳಿ. ಒಟ್ಟಿನಲ್ಲಿ ಅದು ಮರಿಬೇಡಿ ಯಾವುದೇ ಕಾರಣಕ್ಕೂ. ಮರ್ತರೆ ಏನಾಗಲ್ಲ, ನೀವು ಫರ್ಗೆಟ್ ಪಾಸ್ವರ್ಡ್ ಮಾಡಿಕೊಡ್ಬೋದು. ಆದರೆ ನಿಮಗೆ ಯಾವ್ದು ಬೇಕೋ ಅದು ಕರೆಕ್ಟಾಗಿ ಸೂಟಬಲ್ ಇರೋವಂಥದ್ದನ್ನ ಇಟ್ಕೊಳ್ಳಿ. ಓಕೆ, ಇದು ಮಾಡಿಬಿಟ್ಟು ಕರೆಕ್ಟಾಗಿದೆ ಅಂತ ನೋಡ್ಬಿಟ್ಟು ಶೋ ಪಾಸ್ವರ್ಡ್ ಮೇಲೆ ಕರೆಕ್ಟಾಗಿ ಎಲ್ಲ ಕ್ರಿಯೇಟ್ ಮಾಡ್ಕೊಂಡು ಇದು ಮಾಡ್ಕೊಳ್ಳಿ. ನೆಕ್ಸ್ಟು ಫೋನ್ ನಂಬರ್ ಕೇಳುತ್ತೆ. ಫೋನ್ ನಂಬರು ನಿಮ್ಮ ಯಾವುದು ಅಕೌಂಟ್ಗೆ ನಂಬರ್ ಯಾವ್ದು ಕೊಡಬೇಕು ಅಂತ ಇಷ್ಟಪಡ್ತೀರೋ ಆ ನಂಬರ್ನ ಕೊಟ್ಕೊಳ್ಳಿ. ಯೂಟ್ಯೂಬ್ಗೂ ಅದೇ ಬೇಕಾಗಿರುತ್ತೆ, ಬ್ಯಾಂಕ್ ಅಕೌಂಟ್ಗೂ ಅದೇ ಕೊಟ್ಟಿರಿ, ಯಾಕಂದರೆ ಅದು ಮುಂದಕ್ಕೆ ನೆಕ್ಸ್ಟ್ ಫ್ಯೂಚರ್ಗೆ ಯೂಸ್ ಆಗುತ್ತೆ. ನಾನಿಲ್ಲಿ ನನ್ನ ನಂಬರ್ನ ಹಾಕೋತಾ ಇದ್ದೀನಿ. ನಿನ್ನ ನಂಬರ್ ವೆರಿಫೈ ಮಾಡಿಬಿಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ವೆರಿಫಿಕೇಷನ್ ಕೋಡ್ ಕೂಡ ಬರುತ್ತೆ ನಿಮ್ಮ ಮೊಬೈಲ್ಗೆ. ವೆರಿಫಿಕೇಷನ್ ಕೋಡ್ನ ನೀವು ಎಂಟರ್ ಮಾಡೋಕ್ಕಾಗುತ್ತೆ. 6 ಡಿಜಿಟ್ ವೆರಿಫಿಕೇಷನ್ ಕೋಡ್ ನಿಮಗೆ ಬರುತ್ತೆ ಗೂಗಲ್ ಕಡೆಯಿಂದ. ಆ ವೆರಿಫಿಕೇಷನ್ ಕೋಡ್ನ ನೀವು ಎಂಟರ್ ಮಾಡ್ಕೋಬೇಕಾಗುತ್ತೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಎಂಟರ್ ಮಾಡಿಕೊಂಡು ನೀವು ಕ್ರಿಯೇಟ್ ಮಾಡ್ಕೋಬೇಕು. ಸೆಕೆಂಡ್ಸ್ ಇರುತ್ತೆ ಅದು. ಬೇಕಾದ್ರೆ ಇನ್ನೊಂದು ಕೋಡ್ನ ಬೇಕಾದ್ರೆ ನೀವು ತೊಗೋಬೋದು. ನೋಡಿ ಇಲ್ಲಿ ರಿಕವರಿ ಇಮೇಲ್ ಅಡ್ರೆಸ್ ಅಂತ ತೋರಿಸ್ತಿದೆ. ಏನಪ್ಪ ಇದು ಅಂದರೆ, ಇವಾಗ ಒಂದು ಅಕೌಂಟ್ ಕ್ರಿಯೇಟ್ ಮಾಡಿದ್ದೀರಿ ಇವಾಗಲ್ವಾ, ಅದು ಮರ್ತೋಗ್ಬಿಟ್ಟಿದೆ ನಿಮಗೆ, ಜಿಮೇಲ್ ಹೆಸರು ಗೊತ್ತಾಯ್ತಿಲ್ಲ ಅಂದರೆ ನೀವು ಇನ್ನೊಂದು ಅಕೌಂಟ್ ಜಿಮೇಲ್ ಯೂಸ್ ಮಾಡ್ಕೊಂಡು ನೀವು ಬೇಕಾದರೆ ಅದನ್ನು ರಿಕವರಿ ಮಾಡ್ಕೋಬೋದು. ಅದ್ರಲ್ಲಿ ಇರೋವಂಥದ್ದು ಫೈಲ್ಸ್ಗಳಾಗಿರ್ಬೋದು, ಏನಾಗಿರ್ಬೋದು. ಬೇಡ ಅಂದರೆ ನೀವು ಸ್ಕಿಪ್ನ ಕೊಟ್ಕೊಳ್ಳಿ. ಸ್ಕಿಪ್ ಮಾಡಿಬಿಟ್ಟು ಇಲ್ಲಿ ನಿಮ್ಗೆ ನೋಡಿ ಇಲ್ಲಿ ತೋರಿಸ್ತಿದೆ ಕೆಳಗಡೆ D36659 ತೋರಿಸ್ಬಿಟ್ಟು ಕೆಳಗಡೆ ನಂಬರೆಲ್ಲ ತೋರಿಸ್ತಿದೆ, ಅದ್ರ ಮೇಲೆ ಕೊಟ್ಬಿಡಿ. ನಂಬರ್ ಕೊಟ್ಬಿಟ್ಟು ಲಾಸ್ಟಲ್ಲಿ ಇಲ್ಲೆಲ್ಲ ಆಪ್ಷನ್ಸ್ ಕೇಳ್ತಾ ಅಗ್ರಿ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಅಗ್ರಿ ಅಂತೆಲ್ಲ ಕ್ಲಿಕ್ ಮಾಡಾದ್ಮೇಲೆ ಕ್ರಿಯೇಟ್ your Google account ಅಂತ ತೋರಿಸ್ತಿದೆ ಮೇಲ್ಗಡೆ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಲೋಡ್ ಆಗುತ್ತೆ ಸ್ವಲ್ಪ. ಅದಾದಮೇಲೆ ನೆಕ್ಸ್ಟ್ YouTube ಓಪನ್ ಆಗುತ್ತೆ. ಅದೆಲ್ಲ ಕ್ರಿಯೇಟ್ ಆಯಿತು. ಇವಾಗ ಜಿಮೇಲ್ ಕ್ರಿಯೇಟ್ ಆಗಿದೆ, ಹೊಸದಾಗಿ ಜಿಮೇಲ್ ಕ್ರಿಯೇಟ್ ಆಗಿದೆ ಅಲ್ವಾ. ಇಲ್ಲಿ try to search get started, ಇಲ್ಲಿ ನಿಮ್ಮದು ಹೆಸರು ತೋರಿಸ್ತಿದೆ ನಿಮಗೆ, ಇಲ್ಲಿ ಕಾಣಿಸ್ತಿದೆ, ಇಲ್ಲಿ ನಿಮ್ಮದು ಲೋಗೋ ಕಾಣಿಸ್ತಿದೆ ಇವಾಗ ಸರ್ಚ್ ಮಾಡಿರೋಂಥದ್ದು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕೆಳಗಡೆನೆ ಕ್ರಿಯೇಟ್ ಎ ಚಾನಲ್ ಅಂತ ತೋರಿಸ್ತಿದೆ ಅಲ್ವಾ, ಕ್ರಿಯೇಟ್ ಎ ಚಾನಲ್ ಅಂತ ತೋರಿಸ್ತಿದ್ವಿ. ಇಲ್ಲಿ ನಿಮ್ಮ ಹೆಸರು ಯಾವ ಥರ ಬರಬೇಕು YouTube ಚಾನಲ್ಗೆ ಅದನ್ನು ನೀವು ಟೈಪ್ ಮಾಡ್ಕೊಳ್ಳಿ, ಓಕೆನಾ? ನಾನು ಸುಮ್ಮನೆ ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀನಿ. ನೀವು ಈ ಥರ ಸರ್ಚ್ ಮಾಡ್ಕೊಂಡು ನಿಮ್ಗೆ ಇಷ್ಟ ಬಂದಿದ್ದ ಕ್ರಿಯೇಟಿವ್ ಆಗಿ ನೇಮ್ನ ನೀವು ಕೊಟ್ಕೋಬೋದು, ಸರಿನಾ? ನನ್ನ ನೇಮ್ ಸುಮ್ಮನೆ ತೋರಿಸ್ತಾ ಇದ್ದೀನಿ, ಅಲ್ಲಿ ಟೈಪ್ ಮಾಡಿದ್ದೀನಿ ನೋಡಿ. ಆ ಥರ ಕೊಟ್ಬಿಟ್ಟು ಕ್ರಿಯೇಟ್ ಚಾನಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಹ್ಯಾಂಡಲ್ ಅಂತ ಇದೆ, ಇದನ್ನು ಬೇಕಾಗುತ್ತೆ ಫ್ಯೂಚರ್ ಹೇಳ್ತೀನಿ ನಾನು ಏನು ಅಂತ. ಇಲ್ಲಿ ನಿಮ್ಮ ನೇಮ್ ಇಷ್ಟ ಬಂದಿದ್ದ ನೇಮ್ನ ಕೊಟ್ಬಿಟ್ಟು ಇಲ್ಲಿ ಕ್ರಿಯೇಟ್ ಚಾನಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ರಿಯೇಟ್ ಚಾನಲ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಇಲ್ಲಿ ಅದು ವೆರಿಫೈ ಆಗಿ YouTube ಚಾನಲ್ ಕ್ರಿಯೇಟ್ ಆಗುತ್ತೆ. YouTube ಚಾನಲ್ ನೋಡಿ ಈ ಥರ ನಿಮಗೆ ಇವಾಗ ಕ್ರಿಯೇಟ್ ಆಯಿತು ಅಲ್ವಾ? ಕ್ರಿಯೇಟ್ ಆದಮೇಲೆ ಇಲ್ಲಿ ಕಸ್ಟಮೈಸ್ ಚಾನಲ್ ಅಂತ ಇದೆ. ಕಸ್ಟಮೈಸ್ಗೆ ಹೋಗ್ಬಿಟ್ಟು ನೀವು ಯಾವ ಥರ ಬೇಕಾದರೂ ನಿಮ್ಮ YouTube creator studio ಬರುತ್ತೆ, ಅದರಲ್ಲಿ ಯಾವ ಥರ ಬೇಕಾದ್ರೂ ನೀವು ಕಸ್ಟಮೈಸ್ ಮಾಡ್ಕೋಬೋದು. ನಾನು ಅದನ್ನು ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೆಕ್ಸ್ಟು ಇಲ್ಲಿ ಇದ್ರ ಮೇಲೆ ಒಂದು ಸ್ವಲ್ಪ ಇಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಫೋಟೋ ಆಪ್ಷನ್ ತೋರಿಸ್ತಿದೆ. ನೀವು ಬೇಕಾದರೆ ನೀವು ಫೋಟೋ ಆಪ್ಷನ್ನ ನಿಮ್ಮ ಚಾನಲ್ ಲೋಗೋನ ಕ್ರಿಯೇಟ್ ಮಾಡ್ಕೊಂಡು ಡಿಸೈನ್ ಆಗಿ ಅಥವಾ ಡಿಫ್ರೆಂಟಾಗಿ ಯೂನಿಕ್ ಸ್ಟೈಲಲ್ಲಿ ನೀವು ಕ್ರಿಯೇಟ್ ಮಾಡಿ, ಯಾಕಂದರೆ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು ಅದು ನಿಮಗೆ. ಆ ಥರ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ಇಲ್ಲಿ ನೆಕ್ಸ್ಟ್ ಕ್ರಿಯೇಟ್ ಅಂತ ಕಾಣಿಸಿದೆ. ಇಲ್ಲಿ ನಿಮಗೆ ಯಾವುದೇ ರೀತಿ ನೀವು ಮಾಡಿರೋಂಥ ವೀಡಿಯೋಸ್ ಆಗಿರ್ಬೋದು ಇದರಲ್ಲಿ ಅಪ್ಲೋಡ್ ಮಾಡ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿ ನೀವು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋದು, ನೆಕ್ಸ್ಟು ಈ ಯೂಟ್ಯೂಬಲ್ಲಿ ಇರೋವಂಥದ್ದು ಪ್ರತಿಯೊಂದು ಗೈಡ್ಲೈನ್ಸ್ ಆಗಿರ್ಬೋದು ಏನು ಹೇಳ್ತೀನಿ. ಇವಾಗ ಮಾನಿಟೈಸೇಷನ್ ಮಾಡಬೇಕು ಅಂದರೆ ಕ್ರೈಟೀರಿಯಾಸ್ಗಳಿದೆ. ಆ ಕ್ರೈಟೀರಿಯಾಸ್ನ ಇವಾಗ ಹೇಳ್ತೀನಿ. ಏನಂದ್ರೆ ಕ್ರೈಟೀರಿಯಾಗಳು ಅಂದರೆ ನೀವು YouTube ಚಾನಲ್ ಕ್ರಿಯೇಟ್ ಮಾಡಿ ಒಂದು ವರ್ಷದೊಳಗಡೆ, ಅಂದರೆ ಇವಾಗ ನೋಡಿ ನಾನು ಕ್ರಿಯೇಟ್ ಮಾಡಿದೆ ಯಾವತ್ತು joined 5 November 2024, next year ಅಂದರೆ 5 November 2025 ಅಷ್ಟರಲ್ಲಿ ನೀವು ನಾನು ಹೇಳೋ ಕ್ರೈಟೀರಿಯಾನ ಫಾಲೋ ಮಾಡಿರ್ಬೇಕು. ಏನಪ್ಪ ಅಂದ್ರೆ 4000 ಅವರ್ಸ್ ವಾಚ್ ಟೈಮ್, ಅಂದರೆ 4000 ಅವರ್ಸ್ ಗಂಟೆ ಇರುತ್ತಲ್ಲ, 4000 ಗಂಟೆ ವಾಚ್ ಟೈಮ್ ಅವರ್ಸು ನೀವು ಕಂಪ್ಲೀಟ್ ಮಾಡಬೇಕು. ಮತ್ತು 1 ಇಯರ್ ಒಳಗೆ ನೀವು 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಮಾನಿಟೈಸೇಷನ್ ಆಗುವಂಥದ್ದು. ಅದರಲ್ಲಿ ತುಂಬ ಕಮ್ಯುನಿಟಿ ಸ್ಟ್ರೈಕ್ ಲೈನ್ಸ್ ಎಲ್ಲ ಇದೆ, ಅದು ತುಂಬ ಈಸಿ ಇರುತ್ತೆ, ನೀವು ಏನು ಮಾಡೋಂಗಿಲ್ಲ. ನೆಕ್ಸ್ಟ್ ಇನ್ನೊಂದು ಏನಂದರೆ ಕಾಪಿರೈಟ್ ಕ್ಲೈಮ್ ಕಾಪಿರೈಟ್ ಬರುತ್ತೆ. ಏನಂದರೆ ನೀವೇನಾದರೂ ಬೇರೆ ವೀಡಿಯೋ ತೆಗ್ದು ನಿಮ್ಮ ಚಾನಲ್ಗೆ ಹಾಕಿದ್ರೆ ಕಾಪಿರೈಟ್ ಬರುತ್ತೆ. ಏನಂದರೆ ಅದ್ರ ಬರುವಂಥ ರೆವಿನ್ಯೂನ ಅವ್ರ ಕಾಪಿರೈಟ್ ಯಾರು ಇರ್ತಾರೋ ಒರಿಜಿನಲ್ ವೀಡಿಯೋ ಓನರು ಅವ್ರಿಗೆ ಹೋಗುತ್ತದೋ. ಅದಕ್ಕೆ ಕಾರಣ ಯಾವುದೇ ಕಾರಣಕ್ಕೂ ನೀವು ಓನ್ ಕ್ರಿಯೇಟ್ ಮಾಡಿ ವೀಡಿಯೋಸ್ನ ಎಲ್ಲ ನಿಮ್ಗೆ ಏನು ಬರುತ್ತೋ ಅದು ಓನಾಗಿ ಕ್ರಿಯೇಟ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಕಾಪಿರೈಟ್ ಮಾಡೋಕೆ ಹೋಗ್ಬಿಡಿ. ನೆಕ್ಸ್ಟು ಇದರಲ್ಲಿ ತುಂಬ ಸೆಟ್ಟಿಂಗ್ಸ್ಗಳಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇದನ್ನು ಯಾವ ರೀತಿ ಎಲ್ಲ ಸೆಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. YouTube ಚಾನಲ್ ಕ್ರಿಯೇಟ್ ಮಾಡಿಕೊಂಡಿದ್ರೆ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಅದನ್ನೆಲ್ಲ ಸೆಟ್ ಮಾಡೋದು ಅಂತ ತಿಳಿಸ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.